Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕನಸುಗಳು ನಿಮ್ಮನ್ನು ನಡೆಸುತ್ತವೆ. It's A dream therapy ಕೂಡ ಇದೆ, ಡ್ರೀಮ್ ಸೈಕಾಲಜಿಸ್ಟ್ಗಳು ಕೂಡ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ಪ್ಯಾರಾಸೈಕಾಲಜಿ ಹೇಗಿದೆಯೋ ಡ್ರೀಮ್ ಸೈಕಾಲಜಿಗಳು ಕೂಡ ನಮ್ಮ ಬದುಕಿನಲ್ಲಿ ಆಗತಕ್ಕಂಥದ್ದನ್ನ, ಬರತಕ್ಕಂಥದ್ದನ್ನ, ನಡೆಯತಕ್ಕಂಥದ್ದನ್ನ ಒಂದು ಸಣ್ಣ ಮಾರ್ಗದರ್ಶನವಾಗಿ, ಏನೋ ಒಂದು ಆಪತ್ತು ಬರುತ್ತೆ ಜಾಗ್ರತೆ, ಏನೋ ಒಂದು ಒಳ್ಳೇದು ಬರುತ್ತೆ ತೋರಿಸ್ಕೊಡುತ್ತೆ, ತೋರಿಸ್ಕೊಡುತ್ತೆ ಮಕ್ಕಳೇ. ಪ್ರತಿಯೊಂದು ಲಕ್ಷಣಗಳು ಮಾತನಾಡುತ್ತವೆ, ನಾವು ಕೇಳಲ್ಲ. ನಾವು ಇದೆಲ್ಲ ಕಾಗಕ್ಕ ಗೂಬಕ್ಕ ಬಿಡಿ, ಆಯ್ತು, ನಿಮಗೆ ಬೇಕು ಅಂದಾಗ ಬನ್ನಿ. ನೋಡಿ ಎಷ್ಟು ದಪ್ಪ ಬುಕ್ ಇದೆ, ಈ ಥರದ್ದು ನೂರಾರಿದೆ, ಯಾರೋ ಬರ್ದಿರೋದಿಲ್ಲ, ಮಹಾ ಮಹಾ ಪಂಡಿತರು. ನಾನಲ್ಲ, ಅವ್ರು ಬರ್ದಿರೋದನ್ನ ತಗೊಬಂದು ನಿಮಗೆ ಈ ಒಂದು ವಿಶೇಷವಾಗಿ ಈ ವಿಚಾರಧಾರೆಗಳನ್ನ ತಿಳಿಸ್ಕೊಡ್ತಿರ್ತಕ್ಕಂಥದ್ದು ಮಾಡಿಕೊಡ್ತಿದ್ದೇನೆ. ಆಯ್ತು, ರೈಟ್. ಕನಸಿನಲ್ಲಿ ಅಕಸ್ಮಾತ್ ರೇಸು, ಕುದುರೆ ರೇಸ್ ಹೋಗಿದ್ದೀರಿ, ಕನಸಲ್ಲಿ ಕುದುರೆಗಳ ಮೇಲೆ ಬಾಜಿ ಕಟ್ತಿದ್ದೀರಿ, ಗೆದ್ದೆ ಗೆಲ್ಲುತ್ತೆ ಕಣೋ ಈ ಕುದುರೆ ಅಂತ ಯಾರು ಹೇಳ್ತಿದ್ದೀರೇ ಇಲ್ಲ, ನಿಮ್ಮ ಮನಸ್ಸಿನ ಅಭಿಪ್ರಾಯ. ಅದನ್ನು ನೋಡಿ ನೀವು ಪ್ರಚೋದನೆ ಆಗ್ಬಿಟ್ಟು ಕನಸಿನಲ್ಲಿ ಕಟ್ತಿದ್ದೀರಿ. 100% ಹೇಳ್ತೀನಿ, ಯಾವುದೋ ಒಂದು ನಷ್ಟಕ್ಕೆ ಈಡಾಗತಕ್ಕಂಥದ್ದಂದ್ರೆ which is going to provoke you. ಯಾರೋ ಬರ್ತಾರೆ ನಿಮ್ಮನ್ನ ಎಲ್ಲೋ ಕರ್ಕೊಂಡೋಗಿ ತಳ್ತಾರೆ. ಕೋತಿ ಚೆನ್ನಾಗಿ ಬೆಣ್ಣೆ ತಿನ್ಬಿಟ್ಟು ಮೇಕೆ ಮೂತಿಗೆ ಒರೆಸುತ್ತಂತೆ. ಎಸ್, ಅಂಥದೊಂದು ಛಾಯೆ ಆಗುತ್ತದೆ. ಜಾಗ್ರತೆ, ವೆರಿ ಕೇರ್ಫುಲ್.
ಕನಸಿನಲ್ಲಿ ಕುದುರೆ ರೇಸ್ ಮೇಲೆ ಬಾಜಿ ಕಟ್ತಿದ್ದೀರಿ ಅಂದ್ರೆ ಖಂಡಿತ ನಿಮಗೆ ಗೊತ್ತಿಲ್ಲದೆ ಹೊಸ ಯಾವುದೋ ಒಂದು ತಲೆನೋವುಗಳಿಗೆ ನೀವಾಗಿ ಹೋಗಿ ಸಿಕ್ಕಾಕೊಳ್ತೀರಿ. ಇತ್ತೀಚೆಗೆ ಒಬ್ರು ಒಂದು ದೊಡ್ಡ ಫ್ಯಾಕ್ಟ್ರಿ ಕಟ್ಟಿಬಿಟ್ಟಿದ್ದಾರೆ, ತುಂಬಾ ದುಡ್ಡು ಸುರಿದಿದ್ದಾರೆ. ಒಂದು 6 ಜನ ಸ್ನೇಹಿತರುಗಳು ಸೇರ್ಕೊಂಡು ಅಲ್ಲೊಂದು ಅನಾಹುತ ಆಗಿದೆ, ಯಾರೋ ಹೇಳಿದ್ದಾರೆ, ಸರಿ ನನ್ನ ಜೊತೆ ಮಾತುಕತೆ ಹಿಂಗ ಆಗ್ತಿದೆ ಅಂತ. ಇದು ಮೊದಲೇ ಲಕ್ಷಣ ತೋರಿಸಿರ್ಬೇಕಿತ್ತಲ್ವಾ, ಈ ತರದ್ದಾಗಿರ್ಬೇಕು ಕೆಲವೊಂದು ಲಕ್ಷಣಗಳು ಅಂದ್ರೆ ಆಗೊಬ್ರು ಹೇಳ್ತಾರೆ, ಹಿಂಗಾಗಿತ್ತು ಗುರುಗಳೇ, ತೋರಿಸ್ತು ಅಲ್ಲ, ಯಾಕೆ ಮಾಡ್ಲಿಕ್ಕೆ ಹೋದ್ರಿ? ನೋಡಿ, ಬಂದ ಧೈರ್ಯವೋ ಇಲ್ಲ ಗ್ರಹಗಳ ಒಂದು ದುರ್ದಶೆಯೋ ನಮ್ಮನ್ನ ಹಿಡ್ಕೊಳ್ಳುತ್ತೆ, ಪ್ರಚೋದನೆ. ಏ ಬಾರೋ ಫ್ಯಾಕ್ಟ್ರಿ ಮಾಡ್ಬಿಡೋಣ, ಒಳ್ಳೆ ಲೋನ್ ಮಾಡಿದ್ದಾರೆ, ಒಳ್ಳೆ ಫಂಡಿಂಗ್ ಎಲ್ಲ ತಂದಿದ್ದಾರೆ, ಪ್ರೈವೇಟ್ ಫಂಡಿಂಗ್ ಎಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಬಂದ್ಬಿಟ್ಟಿದೆ, ಬಂದು ಹಾಕಿ ಮಾಡಿ ಅಲ್ಲೊಂದು ಎಳೆದಾಟ ಸಿಕ್ಕಾಕೋಬಿಟ್ಟಿದ್ದಾರೆ ಗಂಟ್ಲೆ. ಅದೇ ಇದಕ್ಕೆ 10 ಪಟ್ಟು ನೀವು ಸಿಕ್ಕಾಕೋಬಿಡ್ತೀರಿ, ನಿಲ್ಲಿಸ್ಬಿಡಿ. ಆಲ್ರೆಡಿ ಈ ಥರದೊಂದು ಅನಾಹುತ ಆಗಿದೆ, ಮೆಷಿನ್ ಬ್ರೇಕ್ ಡೌನ್ ಆಗಿದೆ, ಫೈರ್ ಆಗಿದೆ, ನಿಮ್ಮ ಕುಟುಂಬದಲ್ಲಿ ಒಂದು ಸಾವಾಗಿದೆ, ದುರಂತ ಒಂದು ನಡೆದಿದೆ ಫ್ಯಾಕ್ಟ್ರಿನಲ್ಲಿ ಅಂದ್ರೆ ಅಷ್ಟು ನಡೆದಿದೆ ಗುರುಗಳೇ ಅಂತ ನಿಲ್ಲಿಸ್ಬಿಡಿ ಅಂತ. ಗುರುಗಳೇ ಹೆಚ್ಚು ಕಡಿಮೆ ಒಂದು 30-36 ಕೋಟಿ, 36 ಕೋಟಿ ಬೇಕಾ ಇಲ್ಲ ಇನ್ನೂ ಕಳ್ಕೊಳ್ಳೋದು ಬೇಕಾ? ನಿಲ್ಸಿದ್ದಾರೆ, ಆನಂದವಾಗಿದ್ದಾರೆ, ಅದನ್ನ ಬೇರೆಯವ್ರಿಗೆ ಲೀಸ್ ಕೊಟ್ಬಿಡಿ ಆ ಫ್ಯಾಕ್ಟ್ರಿಯನ್ನ ಅಂತ. ಆ ವ್ಯವಹಾರ ಬೇಡ, ಮಾಡೋಕ್ ಮೊದಲು ನೀವು ಕೇಳಬೇಕಿತ್ತು ನಮಗಿದೆಯಾ ಇಲ್ವಾ. ನಾವು ಹೇಳಿದ್ರು ಕರ್ಮ ಹೋಗಿ ಕರ್ಕೊಂಡೋಗಿ ಸೇರ್ಸುತ್ತೆ ಮಕ್ಕಳೇ. ಮೊನ್ನೆ ಕೂಡ ಒಬ್ರು ಉದ್ಯಮಿ, ಏನೋ ಆಗೋಯ್ತು ಗುರುಗಳೇ, ಒದ್ದಾಡ್ತಿದ್ದೀವಿ ಗುರುಗಳೇ, ಸಂಕಟ ಪಡ್ತಿದ್ದೀವಿ ಗುರುಗಳೇ, ಬಿಸಿ ತುಪ್ಪ ಕಕ್ಕೋ ಆಗಿಲ್ಲ, ಯಾರ್ದೋ ಮಾತಿಗೆ ಪ್ರಚೋದನೆಗೆ ಹೋಗ್ಬಿಟ್ಟು ಒಂದು 5 ಲಕ್ಷದ ಇನ್ವೆಸ್ಟ್ಮೆಂಟ್ಗೆ ಹೆಚ್ಚು ಕಡಿಮೆ ಒಂದು 25 ಲಕ್ಷ ಹಾಕ್ಬಿಟ್ಟಿದ್ದಾರೆ. ಅವ್ರು ಅಂದುಕೊಳ್ಳೋದು ಏನೇನೂ ಆಗ್ತಿಲ್ಲ. ಇಡೀ ಕುಟುಂಬ ಕಂಸಿ ಕೂತು ಬಿಟ್ಟಿದೆ ಒಂಥರ ಭಯದಲ್ಲಿ, ಆತಂಕದಲ್ಲಿ, ಇದೆಲ್ಲಿಗಾಗುತ್ತೋ, ಇದು ಹೆಂಗಾಗುತ್ತೋ, ಇದೇನಾಗುತ್ತೋ, ಯಾವ ಥರ ಆಗುತ್ತೋ ಅನ್ನತಕ್ಕಂಥದ್ದು. ಮಾಡೋ ಮೊದಲೇ ಹೇಳಿದ್ದಾನೆ, ಸಿಕ್ಕಾಕೋತೀರಿ, ನಿಮ್ ಲಿಮಿಟ್, ನನ್ನ ಲಿಮಿಟ್ ಇಷ್ಟಪ್ಪ, ಇದಕ್ ಮೇಲೆ ಮಾಡೋಲ್ಲ, ಇದಕ್ ಮೇಲೆ ಬೇಕಿಲ್ಲ, ನನ್ನ ಶಕ್ತಿ 2 ಇಡ್ಲಿ ಅಷ್ಟೇ. ಏ ಯಾರೋ ಇಟ್ರು, ಏ ತಿನ್ನೋ ಇನ್ನೊಂದು ಇಡ್ಲಿ, ಇನ್ನೊಂದು ಇಡ್ಲಿ, ತಿಂದಿರೋದೆಲ್ಲ ವಾಂತಿ ಆಗ್ಬಿಡುತ್ತೆ, ಇಲ್ಲ ಅಜೀರ್ಣ ಆಗುತ್ತೆ, ಲೂಸ್ ಮೋಷನ್ ಆಗುತ್ತೆ. ಮಕ್ಕಳೇ, ನಾವು ಈ ಥರದ್ದು ಕೇಳಲ್ಲ. ಅದಕ್ಕೆ ಹೇಳೋದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ. ಕರ್ಮಗಳಲ್ಲಿ 7-8 ರೀತಿಯ ಕರ್ಮಗಳಿದ್ದಾವೆ.
ಪಕ್ಕದಲ್ಲಿ ಇರುವವನ ಕರ್ಮ ನಮ್ಮನ್ನು ಕಂಟ್ರೋಲ್ ಮಾಡುತ್ತೆ, ಸಂಗಾತಿಯ ಕರ್ಮ ನಮ್ಮನ್ನ ಎಬ್ಬರಿಸುತ್ತೆ ಇಲ್ಲ ಬೀಳಿಸುತ್ತೆ, ಇಲ್ಲ ದೊಡ್ಡವ್ರು ಮಾಡಿರೋ ಕರ್ಮ ನಮ್ಮನ್ನ ಹಿಡ್ಕೊಳ್ಳುತ್ತೆ, ಅವ್ರು ಮಾಡಿರೋ ಪುಣ್ಯ ನಮ್ಮನ್ನ ಹಿಡ್ಕೊಳ್ಳುತ್ತೆ. So it's all connected. ಇಲ್ಲ ನಮಗುಟ್ಟೋ ಮಗು ನಷ್ಟ ಜಾತಕದಲ್ಲಿ ಇರ್ತಾನೆ, ಎಲ್ಲ ಏಟೆ. ಒಂದು ಮಗು ಜಾತಕ ಮೊನ್ನೆ ತಂದೆಗೆ, ಈ ಮಗು ಹುಟ್ಟಿದ ಮೇಲೆ ಮನೆಗಳು, ಗಾಡಿಗಳು, ಜಾಗಗಳು ಎಲ್ಲ ಮಾರ್ಕೊಂಡಿರ್ತೀನಿ ಅಂತ ಒಂದು 10-15 ಕೋಟಿದು ಜಾಗ, ಬಿಸ್ನೆಸ್ಸು ನಷ್ಟ ಎಲ್ಲ ಆಗ್ಬಿಟ್ಟಿದೆ. ಏನ್ ಹೇಳ್ತೀರಿ? ಮಗು ಜಾತಕದಲ್ಲಿದೆ, ತಂದೆ ಚೆನ್ನಾಗೇ ಇದ್ರು, ಆ ಮಗು ಅನುಭವಿಸೋ ಆಗಿಲ್ಲ. ಆ ಸ್ಟ್ಯಾಂಡರ್ಡು, ಸ್ಟೇಟಸ್ಸು, ಇನ್ನೊಂದು ಇನ್ನೊಂದು ಸುಮಾರು ಒಂದು ಕಡಿಮೆ ಅಂದ್ರೆ ಒಂದು 4-5 ಮನೆಗಳು ಮಾರ್ಕೊಬಿಟ್ಟಿದೆ, ದೊಡ್ಡ ದೊಡ್ಡ ಜಾಗ, ಜಮೀನು ಎಲ್ಲ ಮಾರ್ಕೊಳ್ಳೋ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ಯಾವುದೋ ಒಂದು ವ್ಯವಹಾರ ಪ್ರಚೋದನೆ, ಇನ್ನೊಂದು ಇನ್ನೊಂದು ಅಂತಕ್ಕಂಥದ್ದು ಮಕ್ಕಳೇ ನಮ್ಮನ್ನ ಹೇಳ್ಕೊಂಡು ಹೋಗಿ ನಿಲ್ಸುತ್ತೆ. ಸೊ ಇದೆಲ್ಲ ಶಕುನಗಳ ಮೂಲಕ, ಸ್ವಪ್ನಗಳ ಮೂಲಕ ಈ ತರದ್ ನಮಗೆ ತೋರಿಸ್ಕೊಡ್ತಿರುತ್ತೆ. ಸೊ ಕನಸಿನಲ್ಲಿ ರೇಸು, ಆ ಕುದುರೆ ರೇಸ್ನಲ್ಲಿ ಹೋಗಿ ಬಾಜಿ ಕಟ್ತಿದ್ದೀರಿ ಅಂದ್ರೆ ಯಾವುದೋ ಒಂದು ಹೊಸ ತಪ್ಪುಗಳಿಗೋ, ಹೊಸ ಇನ್ವೆಸ್ಟ್ಮೆಂಟ್ಗೋ, ಹೊಸ ರಿಸ್ಕ್ಗೋ, ಹೊಸ ವ್ಯಕ್ತಿಯ ಪರಿಚಯ, ಅವನು ಏನೋ ಒಂದು ಮಾಡಿಸ್ಲಿಕ್ಕೆ ಹೋಗ್ತಿರ್ತಾನೆ. Very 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 careful, careful ಮಾಡಿ. ಇನ್ನು ವಿಶೇಷವಾಗಿ ಅದರಲ್ಲೂ ಜೂಜಿನಲ್ಲಿ ನೀವು, ರೇಸಿನಲ್ಲಿ ನೀವು ದುಡ್ಡು ಕಟ್ಟಿದ್ದೀರಿ ಅಂದ್ರೆ ಗ್ಯಾರಂಟಿ ಹೊಸ ಕಾರ್ಯ ನಷ್ಟವೇ, ಹೊಸ ಬಿಸ್ನೆಸ್ ನಷ್ಟವೇ, ಹೊಸ ಪ್ರಯತ್ನ ನಷ್ಟವೇ, ಇಲ್ಲ ಮಾಡ್ತಿರೋ ಉದ್ಯೋಗದಲ್ಲೇ ಕೆಲಸ ಕಳ್ಕೊಳ್ಳುವಂತ ಒಂದು ಪ್ರಸಂಗ ಆಗೋದು, ಇವುಗಳೆಲ್ಲ ಕಾಣಿಸ್ತಕ್ಕಂಥದ್ದಾಗುತ್ತೆ. ಇನ್ನು ರೇಸಿನಲ್ಲಿ ಏನಾದರೂ ದುಡ್ಡು ಗೆದ್ದಿದ್ದೀರಿ ಅನ್ನತಕ್ಕಂಥದ್ದು ಕುಣಿತಿದ್ದೀರಿ, ಕನಸು ಬಿದ್ದಿದೆ, 100% ಹೇಳ್ತಾನೆ, ನೀವು ಯಾವುದೋ ಒಂದು ದೊಡ್ಡ ದುಡ್ಡನ್ನ ಕಳ್ಕೊತೀರಿ, ಇಲ್ಲ ಮರ್ಯಾದೆ ಕಳ್ಕೊತೀರಿ, ಇಲ್ಲ ಹೆಸರು ಕಳ್ಕೊತೀರಿ, ಇಲ್ಲ ಗೌರವ ಕಳ್ಕೊತೀರಿ. ನೋಡಿ, ನಾವು ಮಾಡಿರುವ ಪ್ರಾರಬ್ಧ. ಅದಕ್ಕೆ ಹೇಳುದು ಮಕ್ಕಳೇ, ನಿತ್ಯ ಯಾಕೆ ವೈದಿಕ ಮಾಡಿ ವೈದಿಕ ಮಾಡಿ ಅಂತ ಹೇಳ್ತೀವಿ ಅಂದ್ರೆ, ನಮಗ್ ಗೊತ್ತಿಲ್ಲದೆ ಈ ತರದ್ದು ಪ್ರಾರಬ್ಧ ಕರ್ಮಗಳು, ಗ್ರಾಚಾರ ಏನೋ ಒಂದು ಬಂದು ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡಿ ತಗಲಾಕ್ಸ್ಬಿಡುತ್ತೆ, ಪ್ರೊವೋಕ್ ಮಾಡಿಸ್ಬಿಡುತ್ತೆ. ಮೊದಲೇ ಅದು ಗೊತ್ತಾಗ್ಬೇಕು ಅಂದ್ರೆ ವೈದಿಕ ಮಾಡ್ಬೇಕು. ವೈದಿಕ ಅಂದ್ರೆ ಏನು? ದಾನ, ಧರ್ಮ, ನಿತ್ಯಾನುಷ್ಠಾನ ಕರ್ಮ. ಬೆಳಿಗ್ಗೆ ಎದ್ದಿದ್ದೆ ಒಂದ್ ಸಣ್ಣ ಸ್ನಾನ, ಧೂಪ ದೀಪ, ದೇವರ ಮುಂದೆ ಪ್ರಾರ್ಥನೆ, ಆ ಅಗೋಚರ ಶಕ್ತಿ, ಅಯ್ಯ ನನಗೆ ಇವತ್ತು ಯಾರ ಜೊತೆ ಕರ್ಕೊಂಡು ಹೋಗ್ತೀಯೋ ಗೊತ್ತಿಲ್ಲ, ಎಂಥವನು ಬರ್ತಾನೋ ಗೊತ್ತಿಲ್ಲ, ಅವನು ಒಳ್ಳೆಯವನ ಕೆಟ್ಟವನ ನಿರ್ಧರಿಸೋದು ನೀನು, ಆದ್ರೆ ನನಗೆ ದೊಡ್ಡ ಆಪತ್ತು, ನಮ್ಮನ್ನ ನಂಬ್ಕೊಂಡು ಒಂದು ಕುಟುಂಬ ಇದೆ ಮಕ್ಕಳೇ, ನಮ್ಮನ್ನ ನಂಬ್ಕೊಂಡು ಒಂದು ಸಂಸ್ಥೆ ಇದೆ ಮಕ್ಕಳೇ, ನಮ್ಮನ್ನ ನಂಬ್ಕೊಂಡು ಒಂದು ಪರಿವಾರ ಇದೆ ಮಕ್ಕಳೇ, ಬಿರುಗಾಳಿ ಆಗ್ಬಿಡುತ್ತೆ. ಈ ಪ್ರಾರ್ಥನೆ ಏನಾಗುತ್ತೆ ಗೊತ್ತಾ? ಕೊಡ್ಲಿಲ್ ಹೋಗೋದು ಉಗ್ರಲ್ಲಿ ಹೋಗ್ಬಿಡುತ್ತೆ.
ಕೊಡಲಿಯಲ್ಲಿ ಹೋಗಿದ್ದು ಉಗುರಲ್ಲಿ ಹೋಗುತ್ತೆ. 100% ಬಂದಿದ್ದಾರೆ. ಮೊನ್ನೆ ಕೂಡ ಇಬ್ಬರು ದಂಪತಿಗಳು, ದಿಕ್ಕಾಪಾಲಾದಂಥ ಕುಟುಂಬ, ಒಂದು ಬಹುದೊಡ್ಡ ಮುತ್ತೂಟ್ ಚಿನ್ನದ ಅಂಗಡಿನಲ್ಲಿ 9 ಲಕ್ಷಕ್ಕೆ ಬಂಗಾರ ಇಟ್ಟಿದ್ದಾರೆ. ಎಷ್ಟು? ಅರ್ಧ ಕೆಜಿ. ಬಡ್ಡಿ ಗಿಡ್ಡಿ ಕಟ್ಟಕ್ಕಾಗ್ಲಿಲ್ಲ, ಅದು ಇದು ಪೆನಾಲ್ಟಿ ಸೇರಿ 13.5 ಲಕ್ಷ. ಇವ್ರು ಹೇಳಿದ್ದಾರೆ ಆಕ್ಷನ್ ಆಗ್ತಿದ್ದೀರಲ್ವ, ಹಾಕ್ಬಿಟ್ಟು ಮಿಕ್ಕಿದ ದುಡ್ಡು ನಮಗ್ ಕೊಡಿ ಅಂತ. ಅವ್ರು ಈ ಗೋಟಾಲ ಮಾಡಿ ತಿಂದಾಕ್ಬಿಟ್ಟಿದ್ದಾರೆ. ಇವತ್ತು ನನಗೂ ಕೂಡ ಒಂದು ಬಹುದೊಡ್ಡ 50 ಬ್ರಾಂಚ್ ಓಪನ್ ಮಾಡಿರೋ ಚಿಟ್ ಕಂಪನಿ ನಾನು ನೋಡಿದ್ದೇನೆ. ನಮ್ಮ ಗುರುಗಳಿಗೆ 78 ಲಕ್ಷ ಕೊಡಬೇಕು. 50 ಬ್ರಾಂಚ್ಗಳು ಆಕ್ಷನ್ಗೆ ಕೊಟ್ಟಿಲ್ಲ. ಯಾಕ್ರಿ ಅಂತ ಹೇಳಿದ್ರೆ ಏನೇನೋ ಸುಳ್ಳಾನು ಪೊಂಕ. ಈಗ ನೋಡಿದ್ರೆ 3 ತಿಂಗಳು ಡಿಲೇ ಮಾಡ್ಬಿಟ್ಟು 3 ತಿಂಗಳದ್ದು ಪೆನಾಲ್ಟಿ ಏನೇನೋ ಸೇರಿ 78 ಲಕ್ಷದಲ್ಲಿ 70 ಲಕ್ಷ ಚಿಲ್ಲರೆ ಅವ್ರ ಅಕೌಂಟ್ಗೆ ಹಾಕೊಂಡಿದ್ದಾರೆ. ಏನ್ ಗುರುಗಳೇ ಇದು, ಇವನು ಫ್ರಾಡು. 50 ಬ್ರಾಂಚ್ ಅಂತ ಪೇಪರು ಟಿವಿಲೆಲ್ಲ ಅಡ್ವರ್ಟೈಸ್ಮೆಂಟ್ ಬರ್ತಾನೆ, ಏನ್ ಮಾಡಿದ್ರು ಕೇಳಲ್ಲ ಅಂತಾರೆ. ನಾನು ಮಾತಾಡಿದೆ, ಏನ್ರಿ ಇದು, ನೀವೇ ಚೀಟಿ ಕೊಟ್ಟಿಲ್ವಲ್ಲ, 78 ಲಕ್ಷ ಇಟ್ಕೊಂಡು 12.5 ಲಕ್ಷ ಚೀಟಿ ಕೊಟ್ಟಿಲ್ಲ ನೀವು. ಸರ್ ಇದೆಲ್ಲ ಸೇರಿ ಕ್ಲಬ್ ಮಾಡಿದ್ವಿ, ನಿಮ್ಮನ್ನ ಮಾಡ್ಕೋ ಅಂದ್ರ ಯಾರು ಅವ್ರು ಇದ್ದಿದ್ದು ಕರ್ಕೊ ಬನ್ನಿ, ಈ ಚೀಟಿ ಕೊಡುವಾಗ ಯಾರೇ ಇದ್ದಿದ್ದು ಕರ್ಕೊ ಬನ್ನಿ ಅಂದ್ರೆ ಮಾತಿಲ್ಲ. 1.5-2 ತಿಂಗಳು ಮಾತುಕತೆನೆಲ್ಲ ಕಳೆದು ಬಿಟ್ಟು ಈಗ ಲೆಟರ್ ಕಳಿಸ್ತಾರೆ, these are the deductions you need to pay ಅನ್ನೋ ತರ. ಎಂತ ಫ್ರಾಡ್ಗಳು ಇದೇ ಮಾಡ್ತಿರೋದು ಮಕ್ಕಳೇ. ಮುತ್ತೂಟು ಅದೇ ಮಾಡಿಬಿಟ್ಟಿದೆ ಅವ್ರಿಗೆ. ಅರ್ಧ ಕೆಜಿ ಬಂಗಾರ ಇವತ್ತು ಕಡಿಮೆ ಕಡಿಮೆ ಅಂದರು 50 ಲಕ್ಷ, 13, 13.5 ಲಕ್ಷ ಎಲ್ಲಿ 50 ಲಕ್ಷ ಅಡಪ್ ಮಾಡಿ ಆಕ್ಷನ್ ಮಾಡಿ ಹಂಚ್ಕೊಬಿಟ್ಟಿದ್ದಾರೆ. ಎಲ್ಲಾ ಚದರ. ಓ ದೇವರೇ, ನೋಡಿ ಹೀಗೆಲ್ಲ ನಡೆಯುತ್ತೆ ಪ್ರಕೃತಿಯ ಈ ಒಂದು ಮೋಸ. ಎನ್ನೊಳಗೆ ಮಾಯೆಯೋ ಮಾಯೆಯೊಳಗೆ ನಾನು ಉಮ್ಮ ರಾಮಚಂದ್ರ ಸಿ. ಇದು ನೀವು ಮಾಡಿಕೊಳ್ಳೋ ಒಂದು ವೈದಿಕ ಅವ್ರಿಗೆ ಕೆಲವೊಂದು ಮಾಡಿಸ್ದೆ, ಅದಕ್ಕೆಲ್ಲ ಕೆಲವೊಂದು ಸ್ಟೇ ಆರ್ಡರ್ ಬಂದ್ಬಿಟ್ಟಿದೆ. ಮನೆಯ ಆಕ್ಷನ್ ಬ್ಯಾಂಕ್ ಅವನು ಮೋಸ ಮಾಡಿಬಿಟ್ಟಿದ್ದಾನೆ, ಹೇಳ್ದೆ ಕೇಳದೆ. ಅವ್ರು ತಗೊಂಡಿರೋದು 10 ಲಕ್ಷ ಸಾಲ, 50 ಲಕ್ಷದ ಮನೇನ ಬರೀ 15 ಲಕ್ಷಕ್ಕೆ ಆಕ್ಷನ್ ಮಾಡಿಬಿಟ್ಟಿದ್ದೀನಿ ಹಾಗೆ ಹೀಗೆ ಅಂತ. ನಿಮ್ದು ಪೆನಾಲ್ಟಿ ಎಲ್ಲ ಸೇರಿ 15-18 ಲಕ್ಷ ಅಲ್ಲಿಗಲ್ಲಿಗೆ ಚುಕ್ತ ಆಗ್ಬಿಟ್ಟಿದೆ. ಈ ಚೀಟಿ ಕಂಪ್ನಿನೂ ಅದೇ ಕೆಲಸ. ಈ ದೊಡ್ಡ ಫ್ರಾಡು ಈ ಕಂಪನಿಗಳು ಮಾಡುತ್ತಿರುವುದು ಈ ರೀತಿಯೇ. ನಿಮಗೆ ಮೊದಲೇ ತೋರಿಸ್ಕೊಡುತ್ತೆ, ಹುಷಾರಾಗಿರಿ. ಅದಕ್ಕೆ ವೈದಿಕವಾಗಿ ವೈದಿಕ ಮಾಡಿ ಅನ್ನೋದೇನು ಗೊತ್ತಾ, ನೀವು ನಮ್ಮ ಹತ್ರ ಬರೋದು ಬೇಡ, ಅಟ್ಲೀಸ್ಟ್ ದೊಡ್ಡ ಏಟು ಬೀಳೋಕ್ ಮೊದಲು ತೋರಿಸ್ಕೊಡುತ್ತೆ ಈ ತರ ಸಣ್ಣಗಳ ಮೂಲಕ. ಏ ಹಿಂಗಾಗುತ್ತೆ ಎಚ್ಚರಿಕೆ, ಯಾರೋ ಬಂದು ಕೈ ಇಟ್ಕೊಬಿಡ್ತಾರೆ.
ಯಾರೋ ಬಂದು ಕೈ ಹಿಡ್ಕೊಬಿಡ್ತಾರೆ. ಅದಕ್ಕೆ ನಿತ್ಯ ಒಂದು ಪೂಜೆ, ಒಂದು ದಾನ, ಒಂದು ಧರ್ಮ ಇದು ಇದ್ರೆ ಏನಾಗುತ್ತೆ ಗೊತ್ತಾ ಮಕ್ಕಳು, ಅದು ನಿಮ್ ಖಾತೆಗೆ ಬೀಳ್ತಾ ಇರುತ್ತೆ. ಎಲ್ಲೋ ಗೊತ್ತೋ ಗೊತ್ತಿಲ್ಲದೆಯೋ ನಿಮಗೊಂದು ಪ್ರಚೋದನೆಯಾಗಿ ಬುದ್ಧಿ ಪ್ರಚೋದಯ ಸಿಕ್ಕಾಕೊಬಿಡ್ತೀರಿ. ನೋಡಿ, ರೇಸಿನಲ್ಲಿ ಅಕಸ್ಮಾತ್ ಕನಸಿನಲ್ಲಿ ದುಡ್ಡು ಗೆದ್ದ ಹಾಗೆ ನಿಮಗೆ ಕನಸು ಬಿತ್ತು, ಮುಳುಗೋಕ್ ರೆಡಿಯಾಗಿ ಯಾವುದೋ ಒಂದು ಬರೆ ಹಾಕಿಸ್ಕೊಳ್ಳೋಕ್ಕೆ ರೆಡಿಯಾಗಿ, ಇಲ್ಲವೇ ದೇಶಾಂತರ ಹೋಗ್ಬಿಡ್ತೀರಿ, ಮನೆ ಮಠ ಮಾರ್ಕೊಂಡು ಹೋಗ್ಬಿಡ್ತೀರಿ, ಕೋರ್ಟು, ಪೊಲೀಸ್ ಸ್ಟೇಷನ್ ಏನೇನೋ ನೋಡ್ಬಿಡ್ತೀರಿ. ಅದೇ ಕನಸಿನಲ್ಲಿ ದುಡ್ಡು ಕಳ್ಕೊಂಡು ಕಣ್ಣೀರು ಹಾಕೊಂಡು ಸಂಕಟ ಪಟ್ಕೊಂಡು ಅಯ್ಯೋ ನಾನು ದುಡ್ಡು ಹೋಯ್ತು ಅನ್ನತಕ್ಕಂಥ ಕನಸು ಬಿದ್ದರೆ 100% ನಿಮಗೊಂದು ಶುಭ ಫಲಪ್ರದ, ಉದ್ಯೋಗದಲ್ಲಿ ಒಂದು ಇಂಕ್ರಿಮೆಂಟು. ಹೌದು, ನಿಮ್ಮ ಆ ಒಂದು ನ್ಯಾಯ ನೀತಿ ಧರ್ಮಕ್ಕೆ ತಕ್ಕಂತೆ. ನೋಡಿ, ಮೊನ್ನೆ ಒಂದು ಹುಡುಗ ಬರ್ತಾನೆ, ಜಾತಕ ನೋಡ್ಬಿಟ್ಟು ನಿನಗೆ ಸರ್ಕಾರಿ ಮಟ್ಟದ ಒಂದು ಉದ್ಯೋಗ ಜಾಕ್ಪಾಟ್ ಹೊಡೆದಾಗ ಬರುತ್ತೆ ಮಗು, ಬೇರೆಯವರು ಎಷ್ಟೇ ಪ್ರಯತ್ನ ಮಾಡಿದ್ರು ಬರದ್ದು ಬರುತ್ತದೆ, ಅದು ಕೂಡ ಅಡ್ಮಿನಿಸ್ಟ್ರೇಷನ್ ಲೈನಲ್ಲೇ ಬರುತ್ತೆ. ಅಂದ್ರೆ ಸರ್ ನನಗೆ ಗೌರ್ಮೆಂಟ್ ಕೆಲಸ ಆಗಿದೆ, ನಮ್ಮಪ್ಪ ಗೌರ್ಮೆಂಟ್ ಅಲ್ಲಿದ್ರು, ಆಕಸ್ಮಿಕ ಮೃತ್ಯು ಆಯಿತು, ಅವರ ಕೆಲಸ ಬಂದಿದೆ. ನೋಡಿ, ಜಾತಕದಲ್ಲಿ ಸರ್ಕಾರದ ಅನ್ನ ತಿನ್ಬೇಕು ಅಂತ ನಿರ್ಧಾರ ಆಗ್ಬಿಟ್ಟಿದೆ, ಬಟ್ ಕೊಡೋದು ಕೊಡ್ತು, ದೊಡ್ಡ ಒಂದು ಬಲಿದಾನವೇ ತಗೋಬಿಟ್ಟಿದೆ. ಆ ಮಗು ಬಿಕ್ಕಿ ಬಿಕ್ಕಿ ಅಳ್ತಾನೆ, ನಾನು ಬಂದಿದ್ದೆ ಗುರುಜಿ, ತಂದೆ ತಾಯಿ ಆರೋಗ್ಯ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಹೇಳಿದ್ರಿ, ಬಟ್ ಚೆನ್ನಾಗೇ ಇದ್ರು, ನನ್ನ ತಂದೆ ಅನ್ಯಾಚುರಲ್ ಆಕ್ಸಿಡೆಂಟಲ್ ತೀರಿಕೊಂಡರು. ನೋಡಿ, ಒಂದು ಯೋಗ ಕೊಡುವಾಗ ಒಂದು ದುರ್ಯೋಗವನ್ನು ಕೊಡುತ್ತದೆ, ಎಚ್ಚರಿಕೆ. ಸೊ ಈ ರೀತಿಯ ಕನಸುಗಳು ನಿಮ್ ಜೊತೆ ಮಾತನಾಡ್ತವೆ ಮಕ್ಕಳೇ. ದಯಮಾಡಿ ಹೇಳ್ತಾನೆ, ಈ ಥರದ್ದು ಎಷ್ಟೋ ಹಲವಾರು ಮಾಹಿತಿಗಳ ಭಂಡಾರ ಇದೆ, ನಿಮ್ ಜೊತೆ ಹಂಚ್ಕೋತಿದ್ದೇನೆ. ಎಲ್ರಿಗೂ ಹಂಚಿ, ನಿಮ್ಮ ಆತ್ಮೀಯರಿಗೂ ಸ್ನೇಹಿತರಿಗೂ ಅವ್ರಿಗೂ ಎಲ್ಲೋ ಒಂದು ಪುಟ್ಟ ಸಹಾಯ, ಅದಷ್ಟೇ ನಾವು ಮಾಡ್ಲಿಕ್ಕಾಗೋದು. ವಿಧಿಯನ್ನು ಗೆಲ್ಲಲು ನಮ್ಮಿಂದ ಸಾಧ್ಯವಿಲ್ಲ. ಮಾಡ್ತೀರಿ ಅಂತ ಅಂದ್ಕೊಳ್ತಾ ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ.
ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.